ಈ ಬಾರಿ ನಡೆಯಲಿರುವ ನೈಋತ್ಯ ಶಿಕ್ಷಕರ ಕ್ಷೇತ್ರ ಚುನಾವಣೆಯಲ್ಲಿ ಶಿಕ್ಷಕರ ಹಿತದೃಷ್ಟಿಯಿಂದ ಒಬ್ಬ ಸೂಕ್ತ ಶಿಕ್ಷಕನನ್ನು ಬೆಂಬಲಿಸಿ ಆಯ್ಕೆಯಾಗುವಂತೆ ಮಾಡಿ ಎಂದು ನೈಋತ್ಯ ಶಿಕ್ಷಕರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ನಂಜೇಶ್ ಬೆಣ್ಣೂರ್ ಅವರು ಹೇಳಿದರು.
ಕಳೆದ ಡಿಸೆಂಬರ್ ಒಳವರೆಗೂ 19,380 ಶಿಕ್ಷಕರು ಎನ್ರೋಲ್ ಆಗಿದ್ದಾರೆ. ಅವರ ಈ ಮತದಾರರ ಪಟ್ಟಿಯಲ್ಲಿ ಅವರ 19,380 ಶಿಕ್ಷಕರ ಹೆಸರುಗಳು ಬಂದಿದೆ. ಈ ಇಷ್ಟೂ ಜನ ಶಿಕ್ಷಕರಲ್ಲಿ ಈ ಪ್ರೆಸ್ ಮೀಟ್ ಮೂಲಕ ನಾನು ಏನು ಕೇಳ್ಕೊಂತೀನಿ ಅಂದರೆ, ಒಂದು ದೇಶದ ಹಿತದೃಷ್ಟಿಯಿಂದ ಒಬ್ಬ ಸಮರ್ಥವಾದ ನಾಯಕನನ್ನು ಆಯ್ಕೆ ಮಾಡ್ತೀರಾ, ಒಬ್ಬ ರಾಜ್ಯದ ಹಿತದೃಷ್ಟಿಯಿಂದ ರಾಜ್ಯಕ್ಕೆ ಒಬ್ಬ ಸಮರ್ಥವಾದ ನಾಯಕನ ಆಯ್ಕೆ ಮಾಡ್ತೀರಾ, ಹಾಗೆ ನಿಮ್ಮ ಶಿಕ್ಷಕ ವೃಂದಕ್ಕೆ ಒಬ್ಬ ಬೇಕಾದ ಒಬ್ಬ ಸಮರ್ಥವಾದ ಯೋಗ್ಯವಾದ ವ್ಯಕ್ತಿತ್ವವುಳ್ಳ ಒಬ್ಬ ಶಿಕ್ಷಕನನ್ನು ಯಾಕೆ ಆಯ್ಕೆ ಮಾಡ್ತಿಲ್ಲ ಅಂತ ಪ್ರಶ್ನೆ ಕೇಳ್ತಾ ಇದ್ದೀನಿ. ಹಾಗೆ ಜೊತೆಗೆ ನನ್ನ ವಿಚಾರವಾಗಿ ನಿಮ್ಮಲ್ಲಿ ನನ್ನಲ್ಲಿ ಏನಾದರೂ ತೊಂದರೆಗಳಿದ್ದರೆ, ನನ್ನ ಯೋಗ್ಯತೆ ಇಲ್ಲ ಅನಿಸಿದರೆ ನನಗೆ ಬೆಂಬಲ ಮಾಡಬೇಡಿ. ನಾನು ನಿಮ್ಮ ಪರವಾಗಿ ದನಿ ಎತ್ತಿದ್ದೇನೆ. ನೀವು ದಯಮಾಡಿ ಏನು 19,380 ಶಿಕ್ಷಕರು ಇನ್ನೂ ಆ್ಯಡ್ ಆಗ್ತಾರೆ, ಜೂನ್ವರೆಗೂ ಎಲೆಕ್ಷನ್ವರೆಗೂ ಆ್ಯಡ್ ಮಾಡೋ ಅವಕಾಶಗಳಿದ್ದಾವೆ. ಇಷ್ಟು ಶಿಕ್ಷಕರುಗಳು ನನಗೆ ಇದೊಂದು ಸಲ ನನಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಪರವಾಗಿ ನಿಮಗೆ ನಿಮ್ಮ ಸಮಸ್ಯೆಗಳಿಗೆ ಅಥವಾ ನಿಮ್ಮ ಪರವಾಗಿ ನಿಮ್ಮ ಸಹೋದರನಾಗಿ ಮನೆ ಮಗನಾಗಿ ನಾನು ಕೆಲಸ ಮಾಡಲಿಲ್ಲ ಅಂದರೆ ತೆಗೆದು ನಿಮ್ಮ ಕೈಲೇ ಇರುತ್ತೆ. ನಾನು 100ಕ್ಕೆ 100 ಭಾಗ ನಿಮ್ಮ ಪರವಾಗಿ ನಿಲ್ತೀನಿ ಅಂತ ಈ ಪ್ರೆಸ್ ಮೀಟ್ ಮೂಲಕ ಕೇಳ್ಕೊತಾ ಇದ್ದೀನಿ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ದುಡ್ಡಿಗೆ ಮತ ನೀಡುತ್ತಾರೆ ಎಂದು ಶಿಕ್ಷಕರ ಸ್ವಾಭಿಮಾನಕ್ಕೆ ಧಕ್ಕೆ ಉಂಟು ಮಾಡಿರುವ ಕೆಲವು ರಾಜಕಾರಣಿಗಳಿಗೆ ಈ ಬಾರಿ ನಡೆಯಲಿರುವ ನೈಋತ್ಯ ಶಿಕ್ಷಕರ ಕ್ಷೇತ್ರದ ಚುನಾವಣೆಯಲ್ಲಿ ಮತದಾರರು ತಕ್ಕ ಪಾಠ ಕಲಿಸುತ್ತಾರೆ ಎಂದು ಎಚ್ಚರಿಕೆ ನೀಡಿದ್ದಾರೆ.
ಇಲ್ಲಿ ಮುಖ್ಯವಾಗಿ ಇಲ್ಲಿ ಒಂದು ಈಗೇನು ಇರುವ MLC ಇರ್ಬೋದು, ಕೆಲವು ರಾಜಕಾರಣಿಗಳು ಒಂದು ಅಪಪ್ರಚಾರ ಸೃಷ್ಟಿ ಮಾಡಿದ್ದಾರೆ. ಅವರೇನ್ರಿ ಶಿಕ್ಷಕರು ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಅನ್ನೋ ಒಂದು ಜಡತೆ ಕ್ರಿಯೇಟ್ ಮಾಡ್ಕೊಂಡಿದ್ದಾರೆ. ಧೈರ್ಯ ಒಂದು ಮಂಡ ಧೈರ್ಯ ಬಂದ್ಬಿಟ್ಟಿದೆ ಈಗಿರೋ ರಾಜಕಾರಣಿಗಳಲ್ಲಿ, ದುಡ್ಡು ಕೊಟ್ಟರೆ ಓಟ್ ಹಾಕ್ತಾರೆ ಅನ್ನೋದು. ಅದರಲ್ಲೂ ಶಿಕ್ಷಕರು ದುಡ್ಡಿಗೆ ನಿಲ್ತಾರೆ ಅನ್ನೋ ಮಟ್ಟಿಗೆ ಅವರು ರೆಡಿ ಆಗಿಬಿಟ್ಟಿದ್ದಾರೆ ಅವರ ಒಂದು ವಿಚಾರಗಳಲ್ಲಿ. ಅದಕ್ಕೆ ನಾವು ಶಿಕ್ಷಕರಾಗಿ, ನಾನು ಒಬ್ಬ ಶಿಕ್ಷಕನಾಗಿ ನಮ್ಮಲ್ಲಿ ಕೇಳ್ಕೊತಾ ಇರೋದೇನು ಅಂದರೆ, ನಮಗೆ ನಮ್ಮದೇ ಆದ ಒಂದು ಸ್ವಾಭಿಮಾನ ಇದೆ. ಆ ಸ್ವಾಭಿಮಾನಕ್ಕೆ ಧಕ್ಕೆ ಮಾಡ್ತಾ ಇದ್ದಾರೆ ಈ ರಾಜಕೀಯದವರು. ಈಗೇನಿದ್ದಾರೆ ಇವರು, ಇವಾಗಿನ ಒಬ್ಬ MLC ಇರ್ಬೋದು ಅಥವಾ ಬೇರೆ ರಾಜಕಾರಣಿಗಳಿರ್ಬೋದು, ಆ ಸ್ವಾಭಿಮಾನಕ್ಕೆ ಧಕ್ಕೆ ಆಗದಂಗೆ ಒಬ್ಬ ಯೋಗ್ಯವಾದ ವ್ಯಕ್ತಿಗೆ ನಾವು ಮತ ನೀಡೋಣ ಅಂತ ನಿಮ್ಮನ್ನೆಲ್ಲ ಕೇಳ್ಕೊಂತ ಇದ್ದೀನಿ. ಆಮೇಲೆ ಕಳೆದ ಬಾರಿ 22 ಹೋದ ವರ್ಷ 18ರಲ್ಲಿ ನಡೆದ ಚುನಾವಣೆಯಲ್ಲಿ, ಕಳೆದ ಬಾರಿ ನಡೆದ ವಿಧಾನ ಪರಿಷತ್ ಚುನಾವಣೆಯಲ್ಲಿ 22,000 ಜನ ಎನ್ರೋಲ್ ಆಗಿದ್ದರು. ಬಟ್ ಪೋಲ್ ಆಗಿದ್ದು, ವೋಟಿಂಗ್ ಆಗಿದ್ದು ಕೇವಲ ಬರೀ ಸುಮಾರು 12,000 ವೋಟಿಂಗ್ ಅಷ್ಟೇ ಆಗಿದ್ದು. ಇನ್ನು ಮಿಕ್ದವ್ರು ವೋಟ್ ಮಾಡಲೇ ಇಲ್ಲ. ಸೊ ಈ ಸಲ ಏನು 19,000 ಚಿಲ್ಲರೆ ಜನ ಎನ್ರೋಲ್ಮೆಂಟ್ ಆಗಿದ್ದೀರಾ, ಅವರಲ್ಲಿ ನಾನು ದಯಮಾಡಿ ಕೈ ಮುಗಿದು ಕೇಳ್ಕೊಂತೀನಿ, ಮತದಾನ ನಿಮ್ಮ ಹಕ್ಕು. ಸರಿಯಾದ ಒಬ್ಬ ಯೋಗ್ಯವಾದ ವ್ಯಕ್ತಿನ ನಿಮಗೆ ಆಯ್ಕೆ ಮಾಡೋ ಅವಕಾಶ ಕೊಟ್ಟಿದ್ದಾರೆ ನಮ್ಮ ಸಂವಿಧಾನದಲ್ಲಿ. ದಯಮಾಡಿ ನಿಮ್ಮ ಹಕ್ಕನ್ನು ನೆರವೇರಿಸ್ಕೊಡಿ, ಒಬ್ಬ ಸರಿಯಾದ ಯೋಗ್ಯವಾದ ವ್ಯಕ್ತಿಯನ್ನು ಆಯ್ಕೆ ಮಾಡಿ. ನನ್ನಲ್ಲಾದ ನಿಮಗೆ ನಂಬಿಕೆ ಇದೆ ಅಂದರೆ ನನಗೆ ಬೆಂಬಲಿಸಿ ಅಂತ ಕೇಳ್ಕೊಂತ ಇದ್ದೀನಿ. ಮತ್ತು ಮೂರನೇ ವಿಚಾರವಾಗಿ, ಈ ಅಭಿಯಾನನ ನಾವು ಸೋಮವಾರದಿಂದ ನಮ್ಮದೇ ಆದ ಒಂದು ತಂಡ ಕಟ್ಕೊಂಡು ಒಂದು ಅಭಿಯಾನ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಅಭಿಯಾನ ಏನು ಅಂದರೆ ನಿಮ್ಮ ಮತ ನಿಮ್ಮ ಹಕ್ಕು. ಈ ಅಭಿಯಾನದಲ್ಲಿ ಕಳೆದ ಬಾರಿ ಆದಂಗೆ 22,000 ಜನ ಎನ್ರೋಲ್ ಆಗಿಬಿಟ್ಟು ಬರೀ 12,000 ಓಟ್ ಆದಂಗೆ ಆಗೋದು ಬೇಡ. ಈ ಸಲ 19,000 ಜನ ಎನ್ರೋಲ್ ಆಗಿದ್ದೀರಾ ಅಂದರೆ 19,000 ಜನನೂ ವೋಟಿಂಗ್ ಆಗಲಿ, ಅವಾಗ ಮಾತ್ರ ಒಬ್ಬ ಸರಿಯಾದ ನಾಯಕ ಆಯ್ಕೆ ಆಗ್ತಾನೆ. ಸೊ ದಯಮಾಡಿ ಒಂದು ನ್ಯಾಯ ಇದೆ ಅನ್ನೋ ಸಮಾಜದಲ್ಲಿ ಇವತ್ತು ನ್ಯಾಯ ಅನ್ನೋದು ಬದುಕಿದೆ, ಧರ್ಮ ಅನ್ನೋದಿದೆ ಅನ್ನೋದಾದರೆ ದಯಮಾಡಿ ನನಗೆ ಬೆಂಬಲಿಸಿ. ನಾ ಯಾವುದೇ ಕಾರಣಕ್ಕೂ ಬೇರೆ ಆಮಿಷಗಳಿಗೆ ಒಳಗಾಗಬೇಡಿ. ಸ್ವಾಭಿಮಾನದ ಚುನಾವಣೆ ಇದಾಗಲಿ, ಒಬ್ಬ ಸರಿಯಾದ ಶಿಕ್ಷಕರನ್ನ ಎಲೆಕ್ಟ್ ಮಾಡೋ ಚುನಾವಣೆ ಇದಾಗಲಿ ಅಂತ ನಾನು ನಿಮ್ಮಲ್ಲಿ ಕೇಳ್ಕೊಂತ ಇದ್ದೀನಿ. ಈ ಒಂದು ಇವತ್ತಿನ ಹೊಸ ಹೊಸ ತಂತ್ರಜ್ಞಾನಗಳು ಸುಮಾರಿದ್ದಾವೆ, ಅವುಗಳನ್ನ ಬಳಸ್ಕೊಂಡು ಒಂದು ಮೊಬೈಲ್ ಆ್ಯಪ್ ಮೂಲಕ ಪ್ರತಿಯೊಬ್ಬ ಶಿಕ್ಷಕನನ್ನು ವೈಯಕ್ತಿಕವಾಗಿ ಭೇಟಿ ಮಾಡೋ ಒಂದು ಇನ್ನು ಉಳಿದಿರೋ 3 ತಿಂಗಳಲ್ಲಿ ವೈಯಕ್ತಿಕವಾಗಿ ಭೇಟಿ ಮಾಡೋ ನಿರ್ಧಾರ ಮಾಡಿದ್ದೀನಿ. ಅಲ್ಲಿ ಅವರುಗಳ ಅಭಿಪ್ರಾಯಗಳನ್ನ, ಅವರ ವೃತ್ತಿಗೆ ಸಂಬಂಧಪಟ್ಟಿದ್ದ ಸಮಸ್ಯೆಗಳನ್ನು, ಇವು ಅವರು ಅದಕ್ಕಾಗಬೇಕಾಗಿರೋ ಪರಿಹಾರಗಳನ್ನ ನಾವು ಆ ಮೊಬೈಲ್ ಆ್ಯಪ್ ಮೂಲಕ ಕ್ರೋಢೀಕರಿಸುವ ನಿರ್ಧಾರ ಮಾಡಿದ್ದೀವಿ. ಸೊ ಅದ್ರ ಮೂಲಕ ನಮಗೆ ಒಂದು ಈಸಿಯಾಗಿ ಒಂದು ಕಂಕ್ಲೂಷನ್ ಬರ್ತದೆ. ಆ ಕಂಕ್ಲೂಷನ್ನಲ್ಲಿ ನಾವು ಸರ್ಕಾರಕ್ಕೆ ಏನಾಗ್ಬೋದು ಅಂತ ಒಂದು ಮಂದಟ್ಟು ಮಾಡಿಕೊಡೋ ಕೆಲಸ ಅಂತೂ ಮಾಡ್ತೀನಿ. ನಿಮ್ಮ ದನಿಯಾಗಿ ನಾನು ಅದನ್ನು ಎತ್ತಿ ಹಿಡಿತೀನಿ. ನಿಮ್ಮ ಸಮಸ್ಯೆಗಳನ್ನ, ಅದಕ್ಕೆ ಪರಿಹಾರಗಳನ್ನ ಏನು ಮಾಡ್ಬೋದು ಇರುವ ಇದರಲ್ಲಿ ಈ ಸರ್ಕಾರದಿಂದ ಅಂತ ನಾನು ಸರ್ಕಾರಕ್ಕೆ ಮಂದಟ್ಟು ಮಾಡಿಕೊಡ್ತೀನಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಈ ಚುನಾವಣೆಯಲ್ಲಿ ಒಂದು ತಪ್ಪು ಅಭಿಪ್ರಾಯ ಇದೆ, ಸರ್ ನೀವು ಪಕ್ಷೇತರ ಅಭ್ಯರ್ಥಿನಾ ಅಂತ. ಇಲ್ಲಿ ಈ ಚುನಾವಣೆಯಲ್ಲಿ ಯಾವುದೇ ಒಂದು ಪಕ್ಷದ ಚಿಹ್ನೆ ಹಿಡ್ಕೊಂಡು ಬ್ಯಾಲೆಟ್ ಪೇಪರಲ್ಲಿ ಎಲೆಕ್ಷನ್ ನಡೆಯಲ್ಲ. ಇಲ್ಲಿ ವ್ಯಕ್ತಿ ಹೆಸರಲ್ಲೇ ಎಲೆಕ್ಷನ್ ನಡೆಯೋದು. ಯಾವುದೇ ಒಂದು ಪಕ್ಷದ ಚಿಹ್ನೆ ಯಾವ ಬ್ಯಾಲೆಟ್ ಪೇಪರಲ್ಲೂ ಇರೋದಿಲ್ಲ. ಈಗ ಒಂದು ಕಾಂಗ್ರೆಸ್ಸಿಂದನೋ ಅಥವಾ BJPಯಿಂದನೋ ಒಬ್ಬ ವ್ಯಕ್ತಿನ ಹಾಕಿದರೆ ಅದು ಆ ಪಕ್ಷದ ಬೆಂಬಲಿತ ಅಭ್ಯರ್ಥಿ ಹೊರತು ಆ ಪಕ್ಷನ ಅವರು ರೆಪ್ರೆಸೆಂಟ್ ಮಾಡಲ್ಲ. ನಾನು ಇಲ್ಲಿ ನಂಜೇಶ್ ಬೆಣ್ಣೂರನ್ನ ಒಂದು ಹೆಸರಿಂದ ನಾನು ನಿಂತಿದ್ದೀನಿ. ನನ್ನ ವ್ಯಕ್ತಿತ್ವ ಅಥವಾ ನನ್ನ ಒಂದು ಯೋಗ್ಯತೆಯನ್ನು ನೋಡಿ ನನಗೆ ಮತ ನೀಡಿ ಅಂತ ಕೇಳ್ತಾ ಇದ್ದೀನಿ. ದಯಮಾಡಿ ಇಲ್ಲಿ ಯಾವುದೇ ಒಂದು ಪಕ್ಷದ ಚಿಹ್ನೆ ವರ್ಕ್ ಆಗಲ್ಲ. ನನ್ನ ನಿಂತಿರೋ ವ್ಯಕ್ತಿ, ಆ ವ್ಯಕ್ತಿಯ ವ್ಯಕ್ತಿತ್ವ ಮತ್ತು ಯೋಗ್ಯತೆ ನೋಡ್ಕೊಂಡು ಮತ ನೀಡಿ ಅಂತ ಕೇಳ್ಕೊಂತ ಇದ್ದೀನಿ.
ಸುದ್ದಿಗೋಷ್ಠಿಯಲ್ಲಿ ನಂಜೇಶ್ ಬೆಣ್ಣೂರ್, ಬೆಂಬಲಿಗರಾದ ಹರೀಶ್, ಮನೋಜ್ ಉಪಸ್ಥಿತರಿದ್ದರು.